ಡಿಸೆಂಬರ್ ಒಂದನೇ ತಾರೀಕು ಬಹಳ ಭಯಂಕರವಾದಂತಹ ಛಟ್ಟಿ ಅಮಾವಾಸ್ಯೆ ಮುಗಿದ ಮಧ್ಯರಾತ್ರಿಯಿಂದ ಈ ಐದು ರಾಶಿಯವರಿಗೆ ಸೋಲು ಎಂಬುವುದೇ ಇರುವುದಿಲ್ಲ. gajakesariyoga ಆರಂಭವಾಗುತ್ತೆ. ಕೋಟಿ ಕೋಟಿ ದುಡ್ಡು ಅನ್ನೋದು ನಿಮ್ಮದಾಗುತ್ತೆ. ಹಾಗೇನೆ ಲಕ್ಷ್ಮೀ ದೇವಿಯ ಪುತ್ರರಾಗುತ್ತೀರಾ. ಹಾಗಾದರೆ ಅಂತಹ ಅದೃಷ್ಟವಂತ ರಾಶಿಗಳು ಯಾವುದು, ಹಾಗೆ ಅವುಗಳಿಗೆ ಯಾವೆಲ್ಲ ಲಾಭ ಸಿಗಲಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ತಾಯಿ ಲಕ್ಷ್ಮೀ ದೇವಿಯ ಭಕ್ತರಾಗಿದ್ದಲ್ಲಿ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ A T V Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಡಿಸ್ಪ್ಲೇ ಆಗುತ್ತಿರುವ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಡಿಸೆಂಬರ್ ಒಂದನೇ ತಾರೀಕು ಬಹಳ ಭಯಂಕರವಾದಂತಹ ಛಟ್ಟಿ ಅಮಾವಾಸ್ಯೆ ಮುಗಿದ ಮಧ್ಯರಾತ್ರಿಯಿಂದ ಈ ಐದು ರಾಶಿಯವರ ಜೀವನವೇ ಬದಲಾಗುತ್ತೆ. gajakesariyoga ಈ ರಾಶಿಯವರ ಜೊತೆಗೆ ಇರುವುದರಿಂದ ಇವರ ಅದೃಷ್ಟವೇ ಖುಲಾಯಿಸುತ್ತೆ. ಈ ಐದು ರಾಶಿಯವರು ಕೂಡ ತಾಯಿ ಲಕ್ಷ್ಮೀದೇವಿಯ ಕೃಪೆಯನ್ನು ಪಡೆದುಕೊಳ್ಳುವುದರಿಂದ ಇವರಿಗೆ ಬಂಗಾರದ ದಿನಗಳು ಆರಂಭವಾಗಲಿದ್ದು, ಈ ರಾಶಿಯವರು ಬಂಗಾರದ ಯೋಗವನ್ನು ಕೂಡ ಇವರ ಬಾಳನ್ನು ಬೆಳಕಾಗಿಸುವಂತಹ ಯೋಗ ಈ ರಾಶಿಯವರಿಗೆ ಆರಂಭವಾಗುತ್ತೆ. ಈ ರಾಶಿಯವರಿಗೆ ಒಳ್ಳೆಯ ಫಲಗಳು ಆರಂಭವಾಗಲಿದ್ದು, ಜೊತೆಗೆ ಪ್ರಖ್ಯಾತಿಯನ್ನು ಕೂಡ ಈ ರಾಶಿಯವರು ಈ ಸಮಯದಲ್ಲಿ ಪಡೆಯುತ್ತಾರೆ ಅಂತ ಹೇಳಬಹುದು. ಇನ್ನು ಈ ರಾಶಿಯವರಿಗೆ ಒಳ್ಳೆಯ ಟೈಮ್ ಅನ್ನೋದು ಶುರುವಾಗಿದೆ. ಈ ಸಂದರ್ಭದಲ್ಲಿ ಈ ರಾಶಿಯವರು ಏನೇ ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ವಿಪರೀತವಾದ ಲಾಭವನ್ನೇ ಪಡೆದುಕೊಳ್ಳುತ್ತಾರೆ. ಈ ರಾಶಿಯವರು ಮಾಡುವಂತಹ ವ್ಯಾಪಾರದಲ್ಲಾಗಿರಬಹುದು, ವ್ಯವಹಾರದಲ್ಲಾಗಿರಬಹುದು, ಎಲ್ಲದರಲ್ಲೂ ಕೂಡ ವಿಪರೀತವಾದ ಧನಲಾಭ ಆಗುತ್ತೆ ಅಂತ ಹೇಳಬಹುದು. ಇನ್ನು ನಿಮ್ಮ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಎಲ್ಲವೂ ಕೂಡ ಹೆಚ್ಚಾಗತ್ತೆ. ನೀವು ಸೃಷ್ಟಿ ಮಾಡುವಂತಹ ಕೆಲವೊಂದಿಷ್ಟು ಆಚಾರ ವಿಚಾರಗಳನ್ನು ಮೈಗೂಡಿಸಿಕೊಂಡು ಇದನ್ನು ನೀವು ಹೋಗುವುದರಿಂದ ಸಾಕಷ್ಟು ಹಣದ ಲಾಭವನ್ನು ಪಡೆದುಕೊಳ್ಳುತ್ತೀರಾ. ನಿಮಗೆ ಹಣದ ನಷ್ಟ ಅನ್ನುವುದೇ ಇನ್ಮುಂದೆ ಬರುವುದಿಲ್ಲ. ನೀವು ಯಾವುದೇ ಕೆಲಸ ಮಾಡಿದರೂ ಕೂಡ ಅದರಲ್ಲಿ ಲಾಭವೇ ಕಾಣುತ್ತೆ. ನಿಮ್ಮ ಎಲ್ಲ ಸಮಸ್ಯೆಗಳಿಂದ ನೀವು ಮುಕ್ತಿಯನ್ನು ಪಡೆಯುವುದರ ಜೊತೆಗೆ ಸಮಾಜದಲ್ಲಿ ಗೌರವವನ್ನು ಕೂಡ ಹೆಚ್ಚಾಗುವಂತೆ ಕಾಪಾಡ್ಕೊಳ್ತೀರಾ. ನೀವು ಬಡತನದಲ್ಲಿ ಬಂದಿದ್ರೆ ಖಂಡಿತವಾಗಿಯೂ ಕೂಡ ಬಡತನ ಅನ್ನೋದು ಹೊರಗಡೆ ಬಂದು ನೀವು ರಾಜ ವೈಭೋಗದಿಂದ ನಿಮ್ಮ ಜೀವನವನ್ನು ನಡೆಸ್ತೀರಾ. ವಿಶೇಷವಾಗಿ ನೀವು ಆರ್ಥಿಕವಾಗಿ ಎಲ್ಲ ರೀತಿಯ ಲಾಭವನ್ನು ಪಡೆದುಕೊಂಡು ರಾಜನಂತೆ ಜೀವನವನ್ನ ನಡೆಸ್ತೀರಾ. ಇನ್ನು ಈ ರಾಶಿಯವರಿಗೆ ಸುಖ ಸಂತೋಷ ಸಮಯ ಇದಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸುಖ ಸಂತೋಷ ವೈಭೋಗಕ್ಕೇನು ಕೊರತೆ ಕಮ್ಮಿನೂ ಕೂಡ ಆಗೋದಿಲ್ಲ.
ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋದು ತುಂಬಿ ತುಳುಕುತ್ತೆ. ಹೊಸ ವ್ಯಾಪಾರ ವ್ಯವಹಾರವನ್ನು ಆರಂಭ ಮಾಡಬೇಕು ಅಂತ ನೀವೇನಾದರೂ ಅಂದುಕೊಂಡ್ರೆ ಖಂಡಿತವಾಗಿಯೂ ಕೂಡ ಇದು ಉತ್ತಮ ಸಮಯ ಅಂತ ಹೇಳಬಹುದು. ಈ ಸಮಯದಲ್ಲಿ ನೀವು ಆರಂಭ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ನೀವು ಉನ್ನತಿಯನ್ನು ಪಡೆದುಕೊಳ್ಳುತ್ತೀರಾ. ಅದೃಷ್ಟದ ಸಹಾಯ ನಿಮ್ಮ ಜೊತೆ ಇರುವುದರಿಂದ ನೀವು ನೀವು ಈ ಸಂದರ್ಭದಲ್ಲಿ ಯಶಸ್ಸಿನ ಏಣಿಯನ್ನು ಸುಲಭವಾಗಿ ಏರ್ತೀರಾ. ಕಳೆದಷ್ಟು ಸಾಕಷ್ಟು ಸಮಯದಿಂದ ನೀವು ಎದುರಿಸುವಂತಹ ಕಷ್ಟಗಳು, ಸಮಸ್ಯೆಗಳಿಂದ ನೀವು ಪರಿಹಾರನ ಪಡೆದುಕೊಳ್ತೀರಾ. ಹೆಚ್ಚಿನ ಹಣ ಸಂಪಾದನೆ ಮಾಡೋದಕ್ಕೆ ಇದು ಉತ್ತಮವಾದ ಸಮಯ ಅಂತ ಹೇಳಬಹುದು. ನೀವು ಸಹೋದ್ಯೋಗಿಗಳು ಹಾಗೂ ಉನ್ನತ ಅಧಿಕಾರಿಗಳ ಜೊತೆಗೆ ಒಳ್ಳೆಯ ರೀತಿಯ ವರ್ತನೆಯನ್ನು ತೋರುವುದರಿಂದ ನಿಮಗೆ ಸಾಕಷ್ಟು ಲಾಭವನ್ನು ತಂದುಕೊಡುತ್ತದೆ ಈ ಸಮಯ. ನೀವು ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯವನ್ನು ಕೂಡ ಈ ಸಮಯದಲ್ಲಿ ಪಡೆದುಕೊಳ್ಳಬಹುದು. ಅಭಿವೃದ್ಧಿಯನ್ನು ಕೂಡ ಕಾಣಬಹುದು. ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳುವಂತಹ ಸಮಯ ಇದಾಗಿರುತ್ತದೆ. ಇಷ್ಟೆಲ್ಲ ಲಾಭ ಅದೃಷ್ಟವನ್ನು ಛಟ್ಟಿ ಅಮಾವಾಸ್ಯೆಯಿಂದ ಪಡೆಯಲಿರುವ ಆ ಅದೃಷ್ಟವಂತ ಐದು ರಾಶಿಗಳು ಯಾವುದು ಎಂದರೆ ವೃಷಭ ರಾಶಿ, ಕಟಕ ರಾಶಿ, ವೃಶ್ಚಿಕ ರಾಶಿ, ಧನಸ್ಸು ರಾಶಿ, ಕನ್ಯಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಲಕ್ಷ್ಮೀ ದೇವಿ ಅಂತ ಕಮೆಂಟ್ ಮಾಡಿರಿ. ಧನ್ಯವಾದಗಳು.